ಯುವ ಜನರಿಗೆ ಉದ್ಯೋಗಗಳು ಸಿಗಬೇಕು ಆದ್ರೆ ಮತ್ತು ಯುವಕರ ಭವಿಷ್ಯ ಉತ್ತಮವಾಗಬೇಕಾದ್ರೆ ಪ್ರಧಾನಿ Narendra Modi ಅವರು ರಾಜಕೀಯದಿಂದ ನಿವೃತ್ತಿಯಾಗಬೇಕು ಅಂತ Congress ನಾಯಕ Rahul Gandhi ಹೇಳಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿರುವ ಅವರು, Narendra Modi ಏನ್ ಹೇಳಬೇಕು ಅಂತ ನಾನು ಬಯಸ್ತೇನೋ ಅದನ್ನು ನಾನು ಹೇಳಬಲ್ಲೆ. ಅವರ ಬಾಯಿಯಿಂದ ಹೊರಬರಲು ಇನ್ನು ಒಂದೇ ಒಂದು ಪದವಿದೆ, ನಿರುದ್ಯೋಗ. ಯುವಕರು ಉದ್ಯೋಗವನ್ನು ಪಡೆಯಲು ಮೋದಿಯವರ ನಿವೃತ್ತಿ ಅಗತ್ಯವಾಗಿದೆ ಅಂತ ಅಂದಿದ್ದಾರೆ. ಮಾರ್ಚ್ನಲ್ಲಿ ಪಾಕಿಸ್ತಾನಕ್ಕೆ ಹೋಲಿಸಿದ್ರೆ ಭಾರತದ ನಿರುದ್ಯೋಗ ದರವು ದ್ವಿಗುಣವಾಗಿದೆ. ಇದು ಪ್ರಧಾನಿ Narendra Modi ಕಳಪೆ ಹಣಕಾಸು ರಾಜಕೀಯದ ಪರಿಣಾಮವಾಗಿದೆ ಅಂತ Rahul Gandhi ಹೇಳಿದ್ರು. ದೇಶವು ಅನೇಕ ರಂಗದಲ್ಲಿ ಅನ್ಯಾಯವನ್ನು ಎದುರಿಸ್ತಾ ಇದೆ. ಆರ್ಥಿಕ ಮತ್ತು ಸಾಮಾಜಿಕ ಅನ್ಯಾಯವಿದೆ. ರೈತರು ಅನ್ಯಾಯವನ್ನು ಎದುರಿಸ್ತಾ ಇದ್ದಾರೆ. ನಮ್ಮ ದೇಶವು ಕಳೆದ ನಲವತ್ತು ವರ್ಷಗಳಲ್ಲಿ ಅತ್ಯಂತ ಕೆಟ್ಟ ನಿರುದ್ಯೋಗ ದರವನ್ನು ಎದುರಿಸ್ತಾ ಇದೆ. ಭಾರತದ ನಿರುದ್ಯೋಗ ದರ ಪಾಕಿಸ್ತಾನಕ್ಕಿಂತ ದ್ವಿಗುಣವಾಗಿದೆ. ಇಪ್ಪತ್ಮೂರು ಶೇಕಡ ಯುವಕರು ಭಾರತದಲ್ಲಿ ನಿರುದ್ಯೋಗಿಗಳಾಗಿದ್ದಾರೆ. ಪಾಕಿಸ್ತಾನದಲ್ಲಿ ಹನ್ನೆರಡು ಪ್ರತಿಶತದಷ್ಟು ಮಾತ್ರ. ನಮ್ಮ ನಿರುದ್ಯೋಗ ದರ ಭೂತಾನ್ ಮತ್ತು ಬಾಂಗ್ಲಾದೇಶಕ್ಕಿಂತ ಹೆಚ್ಚಾಗಿದೆ ಅಂತ ಹೇಳಿದ್ರು. ಎರಡು ಸಾವಿರದ ಇಪ್ಪತ್ತೆರಡರ ವಿಶ್ವ ಬ್ಯಾಂಕ್ ವರದಿಯ ಪ್ರಕಾರ ಭಾರತದ ಯುವ ನಿರುದ್ಯೋಗ ದರವು ಇಪ್ಪತ್ಮೂರು ಪಾಯಿಂಟ್ ಎರಡು ಎರಡು ಪ್ರತಿಶತದಷ್ಟಿದೆ. ಅದರ ನೆರೆಯ ರಾಷ್ಟ್ರಗಳಾದ ಪಾಕಿಸ್ತಾನ ಹನ್ನೊಂದು ಪಾಯಿಂಟ್ ಮೂರು ಶೇಕಡ ಮತ್ತು ಬಾಂಗ್ಲಾದೇಶವನ್ನ ಹನ್ನೆರಡು ಪಾಯಿಂಟ್ ಒಂಬತ್ತು ಶೇಕಡ ಮೀರಿಸಿದೆ.